Entry today. ಟ್ರೈಲರಲ್ಲಿ ಅದನ್ನ, ಅಂದ್ರೆ ಬದುಕು, ಅಂದ್ರೆ ಕಾಲೇಜಲ್ಲಿ ತನ್ನದೇ ಆದಂಥ ಹೊಡೆದಾಟಗಳಲ್ಲಿ ಇದ್ದಂಥ ಮನುಷ್ಯ ಬದುಕಿಗೆ ಪರಿಚಯ ಆದ್ಮೇಲೆ ಅದೆಲ್ಲ ಏನು ಅಲ್ಲ, ಬದುಕು ಇದರ ಚಾಲೆಂಜಸ್ ಇನ್ನೂ ದೊಡ್ಡದು ಅಂತ ಅವನಿಗೆ ಅರಿವಾದಾಗ, ಬದುಕಿನ ಪರಿಚಯ ಆದಾಗ, ಸೊ ಆ ಮನೇನ ಹೇಗೆ ಅವನು ನಡೆಸ್ತಾನೆ ಅನ್ನೋದು ಒಂದು. ಎರಡನೇದು ಫಾದರು ಮತ್ತೆ ಮಗ, ಅಂದ್ರೆ ಹೀರೋ ಮತ್ತೆ ಫಾದರ್ ಮುಂದೆ ಕಾನ್ಫ್ಲಿಕ್ಟ್ ಇರುತ್ತೆ. ಇಡೀ cinema it's a father son conflict. So ಆ ಕಾನ್ಫ್ಲಿಕ್ಟ್ಸು ಮತ್ತೆ ಅವರ ಮಧ್ಯೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಯಾವ ರೀತಿ ಅದಕ್ಕೊಂದು ತೆರೆ ಬರುತ್ತೆ, ಯಾವ ರೀತಿ ತಂದೆನ ಮಗ ರಿಯಲೈಸ್ ಆಗ್ತಾನೆ, ಮಗನ ತಂದೆ ರಿಯಲೈಸ್ ಆಗ್ತಾರೆ ಅನ್ನೋದೇ ಯುವಾದ ತಿರುಳು. ಸೊ ಅದು ನಾಳೆ ಟ್ರೈಲರಲ್ಲಿ ಅದನ್ನ ತುಂಬಾ ನೀಟಾಗಿ ಅದನ್ನ ಕಂಟೆಂಟ್ನ ಪ್ರೆಸೆಂಟ್ ಮಾಡಿದ್ದೀವಿ. So very relevant to the existing youth, students and families.
ಇದು ಆಫ್ಟರ್ ಕಾಲೇಜ್ ಮುಗಿಸಿ ಸ್ಟೋರಿ ಅಥವಾ?
ಶುರುವಾಗೋದು ಕೊನೆ ಸೆಮಿಸ್ಟರ್ ಅಲ್ಲಿ, ಇಂಜಿನಿಯರಿಂಗ್ ಕೊನೆ ಸೆಮಿಸ್ಟರ್ ಶುರುವಾಗೋ ಕತೆ ಇಮಿಡಿಯೇಟ್ಲಿ ಬದುಕಿಗೆ ಹಂಗೆ ಶಿಫ್ಟ್ ಆಗುತ್ತೆ. Second half is full of life, first half is full of college gang wars. ಹುಡುಗರು ಅಂದ್ರೆ ಈ ಸ್ಟೂಡೆಂಟ್ಸ್ ಅವ್ರಿಗವ್ರಿಗೆ ತಂದ್ಕೊಳ್ಳುವಂಥ ಸಮಸ್ಯೆಗಳು, ಅವ್ರವರೇ ಅದು ಇದೇ ಜಗತ್ತು ಅಂತ ಬದುಕ್ತಿರ್ತಾರೆ. ಸೊ ಒರಿಜಿನಲ್ ಜಗತ್ತು ಪರಿಚಯ ಆದಾಗ ಇಷ್ಟು ದಿನ ನಾನು ಮಾಡಿದ್ದೇನು ಎಲ್ಲ ವೇಸ್ಟ್, ಆ ಒಂದು ರಿಯಲೈಸೇಷನ್ ಪಾಯಿಂಟ್ ಇರುತ್ತಲ್ಲ, ಆ ಎಡ್ಜಿಂದ ಶುರು ಆಗುತ್ತೆ cinema. It's not purely college cinema. ಕೊನೆ ಸೆಮಿಸ್ಟ್ರಲ್ಲಿ ಆ ಬದುಕಿನ ದಡದಲ್ಲಿರುವಂಥ ವಿದ್ಯಾರ್ಥಿಗಳ ಒಂದು ಮೈಂಡ್ ಸೆಟ್ ಇಂದ ಶುರು ಆಗುತ್ತೆ ಸಿನಿಮಾ.
ಗೆಟಪ್ ಎಲ್ಲ?
ಹೌದು, ಇದೇ ಗೆಟಪ್ ಥ್ರೂಔಟ್ ಇರುತ್ತೆ.
ಥ್ರೂಔಟ್.
ಇದೇ ಗೆಟಪ್. ಸೆಕೆಂಡ್ ಹಾಫ್ ಅಷ್ಟು ಆರ್ಗನೈಸ್ಡ್ ಆಗಿರಲ್ಲ, ಯಾಕಂದ್ರೆ ಡೆಲಿವರಿ ಬಾಯ್ ಆಗಿ ನಾವು ಪ್ರೆಸೆಂಟ್ ಮಾಡಿರೋದ್ರಿಂದ ಆರ್ಗನೈಸ್ಡ್ ಇರಲ್ಲ. ಇದು ಫೋಟೋಶೂಟ್ ಸ್ಟಿಲ್. ಫಸ್ಟ್ ಹಾಫ್ ಅಲ್ಲಿ ಒಂದು ಮಿಡಲ್ ಕ್ಲಾಸ್ ಹುಡುಗನ ಹೆಂಗ್ ಪ್ರೆಸೆಂಟ್ ಮಾಡ್ಬೇಕು ಹಂಗೆ ಮಾಡಿದೀವಿ. ಸಾಂಗ್ ಅಲ್ಲಿ ಮಾತ್ರ ಒಂಚೂರು ಎಲಾಬ್ರೇಟ್ ಮಾಡಿ ಎಲಿವೇಟೆಡ್ ಆಗಿ ತೋರಿಸಿದೀವಿ ಬಿಟ್ರೆ ಇನ್ನೆಲ್ಲ ಅದು ನಾರ್ಮಲ್ ಒಂದು ಶರ್ಟು ಪ್ಯಾಂಟು, ಒಂದು ಮಿಡಲ್ ಕ್ಲಾಸ್ ಪ್ರೆಸೆಂಟೇಷನ್ ಸಿನಿಮಾಲಿದೆ. Is a representation of hostel students in the college.
Sir, ಈಗ.
Trailer ಅಲ್ಲಿ ಅದನ್ನ, ಅಂದ್ರೆ ಬದುಕು, ಅಂದ್ರೆ ಕಾಲೇಜಲ್ಲಿ ತನ್ನದೇ ಆದಂತ.